Hi friends, good morning. ನಾನು ನಿಮ್ಮ ಅನಿತಾ ಮುರಳಿ. ನಾವಿವತ್ತು ಫ್ಯಾಮಿಲಿ ಮಂತ್ರಾಲಯಕ್ಕೆ ಬಂದಿದ್ದೀವಿ. ಇವತ್ತು ಶುಕ್ರವಾರ ಬೆಳಗ್ಗೆ ಐದೂವರೆ ನಾವು ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ಮಂತ್ರಾಲಯ. ಸುಮಾರದಿಂದ ಅನ್ಕೊತಾ ಇದ್ವಿ ಮಂತ್ರಾಲಯ ಹೋಗಬೇಕು, ರಾಯರ ದರ್ಶನ ಮಾಡಬೇಕು ಅಂತ. ಇವತ್ತು ಬಂದಿದ್ದೀವಿ ರಾಯರ ದರ್ಶನ ಮಾಡೋಕ್ಕೆ. ನೋಡಿ, ಎಲ್ಲರೂ ಐದೂವರೆಗೆ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಇದು ರಾಯರ ಗರ್ಭಗುಡಿ. ನಾವು ಆಚೆಗಡೆಯಿಂದ ಇದು ವಿಡಿಯೋ ಮಾಡ್ತಾ ಇರೋದು. ಇನ್ನೂ ದರ್ಶನಕ್ಕೆ ಹೋಗಿರ್ಲಿಲ್ಲ, ವೆಯ್ಟ್ ಮಾಡ್ತಾ ಇದ್ವಿ, ಇನ್ನೂ ಓಪನ್ ಆಗಿರಲಿಲ್ಲ ದರ್ಶನ ಮಾಡೋಕ್ಕೆ. ಆರು ಗಂಟೆಗೆ ಓಪನ್ ಆಗುತ್ತೆ ಅಂದರು, ಆವಾಗ ವಿಡಿಯೋ ಮಾಡಿದ್ದು. ನೋಡಿ ಫ್ರೆಂಡ್ಸ್, ಜನಸಾಗರ. ಬನ್ನಿ ನೀವು ಒಂದ್ಸಲ ರಾಯರ ದರ್ಶನ ಮಾಡಿ, ಒಳ್ಳೇದಾಗುತ್ತೆ. ನೋಡಿ, ಒಳಗಡೆ ಹೋಗಿದ್ವಿ, ದರ್ಶನ ಮಾಡಿದ್ವಿ ನಾವು, ರಾಯರ ದರ್ಶನ ಆಯಿತು. ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಗೋಶಾಲೆ ಹತ್ರ ಬಂದ್ವಿ. ನಾವಿಲ್ಲಿ ಎಲ್ಲ ಹಸುಗಳನ್ನ ನೋಡ್ತಾ ನಿಂತಿದ್ವಿ. ಇಲ್ಲೊಬ್ಬರು ಬಂದು ರಾಯರ ಮಠಕ್ಕೆ ಹೋಗುವಂತ ಹಸುಗಳನ್ನ ತೋರಿಸ್ತೀನಿ ಬನ್ನಿ ನಿಮಗೆ ಅಂತ ಕರ್ಕೊಂಡೋದ್ರು.
ಅದು ಹಂಗಲ್ಲ, ದಾನ ಬೇಕಿತ್ತು.
ಏನು ಮಾಡಲ್ಲ, ನಾನು ಹಾಕೊಂಡು ನಾನೇ ಮಾಡಿಸ್ತೀನಿ, ಕುತ್ಕೊಳ್ಳೋ. ಬಾಚಿನ
ಅದು
ಹಾಕೊಳ್ಳಿ, ಏನು ಮಾಡಲ್ಲ.
ಇಡಿ.
ಹಾಕೊಳ್ಳೋ ಚಿನ್ನ, ಬಾ ಚಿನ್ನ,
ಇದಕ್ಕೆ ತಿಂಡಿ
ಬಾ.
ಹಳೇದು.
ಕಮ್ಮಿ ಕಣೋ. ನೋಡಿ, ಮುದ್ದು ಎರಡು ಎರಡು ಸಲ ಮುದ್ದು.
ನಿಧಾನ ಕಾಲು.
ಮುಂದೆ ಬರ್ತೇನೆ.
ದಿನಕ್ಕಿಂತ ದೂರ.
ತಗೋ.
ಇಲ್ಲಿ ಹೊರಗೆ ಬರ್ರಿ, ಕೆಳಗೆ ಬರ್ರಿ.
ಒಳಗಿಂದ ಹೋಗ್ಬೇಕಾ? ಹಿಡ್ಕೊಂಬ.
ನಿಂತ್ಕೊಳ್ಳಿ, ಹೋಗ್ತೀನಿ.
ಹ್ಞೂ, ಅವರೇ ಹೋಗ್ಲಿ, ನೀವು ಹೋಗಮ್ಮ, ಹಿಡ್ಕೊಮ್ಮ, ಹಿಡ್ಕೊಂಬದ್ದಿದ್ದು ಆ ಕಡೆಯಿಂದ ಹೋಗು.
ಹೋಗು. ಹೋಗಿ ಹೋಗು, ಮಮ್ಮಿ ಜೊತೆ ಹೋಗು, ಆ ಕಡೆಯಿಂದ ಬರಬೇಕು.
ಎದ್ರ ಬರ್ರಿ.
ಅಯ್ಯೋ.
ಹೋಗಿ ಚಿನ್ನ ನೀವು.
ಬರ್ರಿ.
ನೀವು ಬಾ ಸರ್.
ಬಾ.
ಏನು ಮಾಡಿಲ್ಲ ಸರ್.
ಏನು ಮಾಡಲ್ಲ.
ಮೆಲ್ಲಗ. ಅವೇ ಬಾ.
ಹೋಗ್ರಿ ನೀನು.
ಹೋಗಿ, ಪಪ್ಪನ ಜೊತೆ ಹೋಗಿ.
ಅವೇ.
ಹೋಗ್ರಿ.
ಬಾ
ಅಯ್ಯೋ.
ಬಾ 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 ನೀನು ಬಾ. ಅವೇ ಈಗ ಬಾ.
ಬ್ಯಾಗ್ ಇಡು.
ಅವೇ ನೀನು
ಹೋಗು. ಏನು ಮಾಡಲ್ಲ, ಹೋಗು.
ಈ ಕಡೆಯಿಂದ ಬಕ್ಕ.
ಮುಂದೆ ಕಾಲು.